So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಲಿಕೇಶನ್ ಐತಿ. ಆ ಒಂದು ಅಪ್ಲಿಕೇಶನ್ ಮುಖಾಂತರ ಅರ್ನಿಂಗ್ಸ್ ಮಾಡ್ಬೇಕಂತ ಯಾರೆಲ್ಲ ಅನ್ಕೊಂಡಿರಲಿ. ಸೊ ಫ್ರೆಂಡ್ಸ್, ಆ ಒಂದು ಅಪ್ಲಿಕೇಶನ್ಗೆ ಇವತ್ತಿನ ಒಂದು ವಿಡಿಯೋದಾಗ ಸಜೆಷನ್ ತೊಗೊಂಬರತ್ನು. ಆ ಒಂದು ಅಪ್ಲಿಕೇಶನ್ ರಿಯಲ್ಲು ಫೇಕು ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಯಾವ್ದು ಅಂತೇಳಿ ನಿಮ್ಗೆ ಗೊತ್ತೈತಿ, colour prediction ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಹೆಸರು ಕೇಳಿರ್ತೀರಿ ಅಥವಾ ಕೇಳಿರ್ಲಿಕ್ಕಂದ್ರೂ ಈ ಒಂದು ಗೇಮಿನ ಹೆಸರು ಕೇಳಿರ್ತೀರಿ, ಈ ಥರ ಗೇಮ್ ಐತೆ ಅಂತೇಳಿ, colour prediction ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ರಿಯಲ್ಲು ಫೇಕು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡಬೇಕು, ಇನ್ನೂ ಇನ್ಸ್ಟಾಲ್ ಮಾಡಿಲ್ಲ, ಭಾಳ ಮಂದಿ ಹೇಳಕತ್ತಾರೆ ಇನ್ಸ್ಟಾಗ್ರಾಮ್ನ್ಯಾಗ, ಯೂಟ್ಯೂಬ್ನ್ಯಾಗ, ಮತ್ತು ನಮ್ಮ ಫ್ರೆಂಡ್ಸ್ಗಳು ಹೇಳತ್ತಾರೋ ಅಂತೇಳಿ. ನಿಮ್ಗೆ ಯಾರ ಈ ಒಂದು ಅಪ್ಲಿಕೇಶನ್ ಬಗ್ಗೆ ಡೌಟು, ಕ್ಯೂರಿಯಾಸಿಟಿ ಇರ್ತಪ್ಪ ಅಂದ್ರೆ ಈ ಒಂದು ವಿಡಿಯೋನ ನೋಡಿರಿ. ನೋಡಿದ ಮೇಲೆ ನಿಮ್ಗೆ ಯೂಸ್ ಮಾಡಬೇಕು ಇಲ್ಲೋ ಅನ್ನೋದು ಗೊತ್ತಾಕೈತಿ ಲಾಸ್ಟಿಗೆ. ಸೊ ಫ್ರೆಂಡ್ಸ್, ಗೊತ್ತಿರಲಿ, ಅಪ್ಲಿಕೇಶನ್ನ ವೀಡಿಯೋ ವೀಡಿಯೋ ಮಾಡ್ಕೋತಪ್ಪ ಇಲ್ಲ, ಪೂರ್ತಿಯಾಗಿ ವಿಡಿಯೋ ನೋಡಿರ್ತಿರ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಪ್ಪ. ಚಾನಲ್ ಹೊಸದೈತಿ, ಚಾನಲ್ದಾಗ ಬರುವಂಥ ಪ್ರತಿಯೊಂದು ಕಂಟೆಂಟ್ಗಳು ಜೆನ್ಯೂನ್ ಆಗಿರ್ತಾವೆ, ಯಾವ ಥರ ಫೇಕ್ ಇರಂಗಿಲ್ಲ. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋಣ, colour prediction ರಿಯಲ್ ಫೇಕು ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ ಒಂದು ನಮ್ಮ ಒಂದು ಫ್ರೆಂಡ್ ಅಂದ್ರೆ ನಮ್ಮ ಫ್ರೆಂಡಿನ ಒಂದು ಇನ್ಸಿಡೆಂಟ್ ಹೇಳ್ತಿದ್ರಾಗ ಈ ಒಂದು ಅಪ್ಲಿಕೇಶನ್ ಬಗ್ಗೆ ಆಗಿದಂಥ ಒಂದು ಇನ್ಸಿಡೆಂಟ್ ಇದೆ. ಈ ಒಂದು ಅಪ್ಲಿಕೇಶನ್ದಾಗ ಭಾಳ ಮಂದಿ ಹೇಳಿದ್ರು ಅಂತೇಳಿ ಅವನು ಕೂಡ ಡೌನ್ಲೋಡ್ ಮಾಡಿದ್ದ. ಡೌನ್ಲೋಡ್ ಮಾಡಿ ಏನು ಮಾಡಿದ್ದಪ್ಪ ಅಂದ್ರೆ ಇನ್ವೆಸ್ಟ್ ಮಾಡ್ತಾನೆ ಅಮೌಂಟ್. ಎಷ್ಟು ಇನ್ವೆಸ್ಟ್ ಮಾಡ್ತಾನಪ್ಪ ಅಂದ್ರೆ ಮಿನಿಮಮ್ ಐದುನೂರು ರೂಪಾಯಿ ಹಾಕ್ತಾನೆ. ಅದ್ರಾಗ ಐದುನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತಾನೆ. ಸೊ ಫ್ರೆಂಡ್ಸ, ಏನು ಮಾಡ್ತಾರಪ್ಪ ಅಂದ್ರೆ ಅಡ್ವಾನ್ಸ್ ಇನ್ಸ್ಟಾಗ್ರಾಮ್ನಾಗ ನೋಡಿರ್ತೀರಿ ನೀವು, ಟೆಲಿಗ್ರಾಮ್ನ್ಯಾಗ ಒಂದು ಜಾಯ್ ಒಂದು ಗ್ರೂಪಿಗೆ ಒಂದು ಐತಿ, ಆ ಒಂದು ಗ್ರೂಪಿಗೆ ಜಾಯ್ನ್ ಆದ್ರಪ್ಪ ಅಂದ್ರೆ ಅಡ್ವಾನ್ಸ್ ಹೇಳ್ತಾರೆ colour prediction ಯಾವ ಕಲರ್ ಬರ್ತೈತಿ ಅಂತೇಳಿ. ಸೊ ಫ್ರೆಂಡ್ಸ್, colour prediction ಯಾವ ಥರ ಇರ್ತೈತಪ್ಪ ಅಂದ್ರೆ ಮೊದಲಿಗೆ ಹೇಳ್ಬಿಡ್ತೀನಿ. ಒಂದು ಎಂಟು ಹತ್ತು ಕಲರ್ ಇರ್ತಾವೆ ಬಾಲ್ ಶೇಪ. ಆ ಒಂದು ಬಾಲ್ನ್ಯಾಗ ಯಾವ ಒಂದು ಬಾಲ್ ಯಾವ ಒಂದು ಕಲರ ನೀವು ಬರ್ತೈತಿ ಅಂತೇಳಿ ಮುಂದೆ ಅಂದ್ರೆ ಲಕ್ಕಿ ಡ್ರಾ ಅಂದ್ರೆ ಈಗ ಒಂದು ಹತ್ತು ನಂಬರ್ದಾಗ ಒಂದು ನಂಬರ ಲಕ್ಕಿ ಡ್ರಾ ಅಂತಾರೆ, ಲಾಟ್ರಿ ಹತ್ತಿದಂಗೆ ಅದು. ಆ ಲಾಟ್ರಿ ಹತ್ತೋದು ಯಾವ್ದು ಹತ್ತೈತಿ ಕಲರ್ ಅಂತ ನಾವು ಹೇಳ್ಬೇಕು, ಯಾವ ಕಲರ್ ಬರ್ತೈತೆ ಅನ್ನೋದು ನಾವು ಅಡ್ವಾನ್ಸ್ ಟೆಲಿಗ್ರಾಮ್ನಾಗ ಬಿಟ್ಟಿರ್ತಾರೆ ಅಂತ ಹೇಳ್ತಾರೆ ಒಬ್ಬೊಬ್ರು. ಆ ಒಂದು ಟೆಲಿಗ್ರಾಮಿಗೆ ಜಾಯ್ನ್ ಆದ್ರಪ್ಪ ಅಂದ್ರೆ ನೀವು ಅಲ್ಲಿ ನೀವು ಕಲರ್ ನೋಡ್ಕೊಂಡು ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತೇಳಿ ಕೆಲವೊಂದಿಷ್ಟು ಇನ್ಸ್ಟಾ ಇನ್ಸ್ಟಾಗ್ರಾಮ್ನಾಗ ಯಾರೆಲ್ಲ ರೀಲ್ಸ್ಗಳು ಮಾಡತ್ತಾರಲ್ಲ ಅವರು ಹೇಳ್ತಾರೆ, ರೀಲ್ಸ್ ಮಾಡೋರು, ಟೆಕ್ನಿಕಲ್ ವೀಡಿಯೋಗಳು ಮಾಡೋರು ಏನು ಹೇಳ್ತಾರೆ ಇದನ್ನು. ಸೊ ಫ್ರೆಂಡ್ಸ, ಇದೆಲ್ಲ ರಿಯಲ್ಲು ಫೇಕು ಅಂತೇಳಿ ನೀವು ಕೇಳ್ತೀರಿ. ನಾನು ನಮ್ಮ ಫ್ರೆಂಡ್ಸ್ ಒಂದು ಇದನ್ನು ಮಾಡಿದ್ದ, ಇನ್ವೆಸ್ಟು ಮಾಡಿದ್ದ, ಟೆಲಿಗ್ರಾಮ್ನಾಗ ಜೊ ಗ್ರೂಪಿಗೂ ಜಾಯ್ನ್ ಆಗಿದ್ದ, ಅವ್ರು ಹೇಳಿದ ಕಲರ್ನ ಅಲ್ಲಿ ಹಾಕಿದ್ದ. ಸೊ ಫ್ರೆಂಡ್ಸ, ಫಸ್ಟ್ ಒಂದು ಐದು ಐದರಾಗ ಐದಕ್ಕೆ ಐದು ಕರೆಕ್ಟ್ ಬಂದು, ಒಂದು ಎಂಟರಾಗ ಒಂದು ಒಂಬತ್ತು ಎಂಟು ಕರೆಕ್ಟ್ ಬಂದು. ಸೊ ಫ್ರೆಂಡ್ಸ, ಗೊತ್ತಿರಲಿ ನಿಮಗೆ, ಹತ್ತಕ್ಕೆ ಹತ್ತು ಕರೆಕ್ಟ್ ಹೇಳಂಗಿಲ್ಲ ಯಾರು, ನೂರಕ್ಕೆ ನೂರು ಯಾರು ಕರೆಕ್ಟ್ ಹೇಳಂಗಿಲ್ಲ. ಸೊ ಫ್ರೆಂಡ್ಸ, ಯಾರ ಎಕ್ಯುರೇಟ್ ಹೇಳೋದಿತ್ತಂದ್ರೆ ಆ ಅಪ್ಲಿಕೇಶನ್ದವರು ಆ ಒಂದು ಟೆಲಿಗ್ರಾಮ್ ಯಾರು ಆ ಒಂದು ಅಪ್ಲಿಕೇಶನ್ ರೆಡಿ ಮಾಡಿರ್ತಾರಲ್ಲ ಅವರು ತಲೆ ಮೇಲೆ ತಟ್ಕೊಂಬೇಕಾರೆ. ಸೊ ಫ್ರೆಂಡ್ಸ್, ಯಾರೂ ಪೂರ್ತಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಲಾಭ ಮಾಡಂಗಿಲ್ಲ. ಯಾವುದೋ ಅಪ್ಲಿಕೇಶನ್ ತೊಗೋರಿ ನೀವು, ನಮಗೆ ನೂರಕ್ಕೆ ನೂರು ಪರ್ಸೆಂಟ್ ಲಾಭ ಮಾಡ್ತಾರೋ ಅನ್ನೋದು ತಲ್ಯಾಗ ತೆಗೆದು ಬಿಡಿರಿ ನೀವು. ಯಾವುದೋ ರೆಫರ್ ಆ್ಯಂಡ್ ಅರ್ನ್ ಅಪ್ಲಿಕೇಶನ್ ತೊಗೊಂಬರ್ರಿ ನನ್ನ ಮುಂದೆ, ಅದನ್ನು ಬಿಟ್ಟು ನೀವು ಏನೋ ಒಂದು ಸ್ಪಾನ್ಸರ್ಶಿಪ್ ಅಪ್ಲಿಕೇಶನ್ಗಳನ್ನ ತೊಗೊಂಬರ್ರಿ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಷ್ಟೇ ನಮಗೆ ಅವ್ರು ನಮ್ಗೆ ಅರ್ನಿಂಗ್ಸ್ ಅನ್ನೋದು ಕೊಡೋರು, ಪ್ರಾಫಿಟ್ ಅನ್ನೋದು ಕೊಡೋರು. ಸೊ ಫ್ರೆಂಡ್ಸ್, ಅದನ್ನು ಬಿಟ್ಟು ನೂರಕ್ಕೆ ನೂರು ಪರ್ಸೆಂಟ್ ಅರ್ನಿಂಗ್ಸ್ ಅನ್ನೋದು ಕೊಡ್ತಾರಂದ್ರೆ ತಲೆಯಾಂದ ತೆಗೆದು ಬಿಡ್ರಿ ಅದನ್ನು. ಬೇಕಾದ್ರೆ ನಿಮ್ಗೆ ಏನಾರ ಇದು ಡೌಟ್ ಅನಿಸಿತಪ್ಪ ಅಂದ್ರೆ, ನನ್ನ ಮಾತು ಹೇಳೋದು ಸುಳ್ಳು ಅನ್ನಿಸ್ತಪ್ಪ ಅಂದ್ರೆ, ನೀವು ಯಾವುದೋ ಒಂದು ಅಪ್ಲಿಕೇಶನ್ ತೊಗೊಂಬರ್ರಿ, ಟ್ರೇಡಿಂಗ್ ಸಕಾರ ಅಪ್ಲಿಕೇಶನ್ ತೊಗೊಂಬರ್ರಿ ನೀವು, ನೂರಕ್ಕೆ ನೂರು ನಮಗೆ ಪ್ರಾಫಿಟ್ ಮಾಡ್ತಾರೆ ಅನ್ನೋದು ಸುಳ್ಳು. ಯಾವುದೋ ಅಪ್ಲಿಕೇಶನ್ ಇದಿರಲಿ ನಮಗೆ ಅದು. ಹಂಗಾಗಿ ಹೇಳಕತ್ತನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಅಷ್ಟೊಂದು ಏನು ಹೇಳ್ಕೊ ಅಂಥದ್ದೇನು ಜೆನ್ಯೂನ್ ಅಪ್ಲಿಕೇಶನ್ ಅಲ್ಲ. ನನ್ನ ಪ್ರಕಾರ ಇದು ಬೆಟ್ಟಿಂಗ್ ಟೈಪ್ ಅಪ್ಲಿಕೇಶನ್, ಇದು ಬೆಟ್ಟಿಂಗ್ ಅಪ್ಲಿಕೇಶನ್ ಆಗೈತಿ. ಅದಕ್ಕೆ ನಾ ಇದನ್ನು ಯೂಸ್ ಮಾಡಬೇಡ ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಫ್ರೆಂಡ್ಸ್, ಬೆಟ್ಟಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ವಿಡಿಯೋ ಮಾಡೋದು ಅವ್ರಿಗೆ ಅದು ಸ್ಪಾನ್ಸರ್ಶಿಪ್ ಬಂದಿರ್ತೈತಿ, ಅದಕ್ಕಾಗಿ ಅವರು ಅದ್ರ ಬಗ್ಗೆ ನಮ್ಗೆ ವಿಡಿಯೋ ಮಾಡಿ ನಮ್ಗೆ ಅವರು ಸಜೆಷನ್ ಮಾಡ್ತಾರೆ, ತಗೋತಿರೋ ತಗೋರಿ, ಬಿಡ್ತೀರ ಬಿಡ್ರಿ ಅಂತೇಳಿ. ನಾವೇನು ಮಾಡ್ತೀವಪ್ಪ ಅಂದ್ರೆ ಅವ್ರು ತಗೋ ಅಂದಾರ ಅಂತೇಳಿ ನಾವು ತೊಗೊಳಕ್ಕೆ ಒದ್ದಾಡ್ತೀವಿ. ಸೊ ಫ್ರೆಂಡ್ಸ, ಲಾಭ ಆಗಿದ್ದು ಯಾರಿಗಪ್ಪ ಅಂದ್ರೆ ಇಲ್ಲಿ ವಿಡಿಯೋ ಮಾಡೋರಿಗೆ ಲಾಭ ಆಗೈತಿ ಹೊರತು ನಿಮಗೇನು ಲಾಭ ಇಲ್ಲ ಇದ್ರಾಗ. ನಿಮಗೆ ಲಾಭ ಆಗೋರಿಗೆ ಹತ್ತು ಮಂದಿ ಒಳಗೆ ಒಬ್ಬರಿಗೆ ಇಬ್ಬರಿಗೆ ಅಷ್ಟೇ ಇದ್ರ ಲಾಭ ಆಗೋದು. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳಕತ್ತನು, ಈ ಥರದ ಅಪ್ಲಿಕೇಶನ್ ಏನಾರು ಮಾಡ್ಬೇಕಂತ ಅನ್ನಿಸ್ತಪ್ಪ ಅಂದ್ರೆ ಆದಷ್ಟು ದೊಡ್ಡ ಒಂದು ನೂರು ಸಾವಿರ ಮೊಬೈಲ್ದಾಗ ನೂರು ಸಾವಿರದು ಆಟ ಆಡಿದವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳ್ಕೊರಿ, ಅವಾಗ ಇನ್ವೆಸ್ಟ್ ಮಾಡಕ್ಕೆ ಗುದ್ದಾಡ್ರಿ. ಸೊ ಫ್ರೆಂಡ್ಸ, ಇನ್ವೆಸ್ಟ್ ಮಾಡೋದು ಸ್ವಲ್ಪ ಇಲ್ಲಿಗಲ್ ಆಗೈತಿ, ಆದಷ್ಟು ಬೆಟ್ಟಿಂಗ್ ದಂಧ ಆಗೈತಿ. ಇವೆಲ್ಲ ನನಗೆ ಕೇಳ್ಬೋದು ನೀವು M P L, Dream Eleven ಇವೆಲ್ಲ ಹೆಂಗೆ ಏನ್ರ ಆಕಾವ್ರಿ ಅಂತೇಳಿ. ಸೊ ಫ್ರೆಂಡ್ಸ್, ಅವೆಲ್ಲ ಈಗೀಗ ಬಂದಿದ್ರು ಗೋರ್ಮೆಂಟ್ಗೆ ಗೋರ್ಮೆಂಟ್ ತ್ರೂ ಇದು ಬಂದಾವು. ಗೋರ್ಮೆಂಟ್ ತ್ರೂ ಬಂದ ಗೋರ್ಮೆಂಟ್ ಅಡಿ ಒಳಗನ ಕೆಲಸ ಮಾಡ್ತಾರೆ ಅವ್ರು. ಯಾವುದೇ ಥರ ಹೆಚ್ಚಿಗೆ ಅಮೌಂಟ್ನ ವಿತ್ಡ್ರಾ ಮಾಡ್ಕುವಂಥ ರೂಲ್ಸ್ಗಳು ಅವ್ರು ಕೊಡೋಂಗಿಲ್ಲ. ಬೇಕಾದ್ರೆ ನೋಡಿರಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ. ಸೊ ಫ್ರೆಂಡ್ಸ್, ಇವ್ರು ಹೇಳುವಂಥ colour prediction ಒಳಗೆ ಸ್ಟಾರ್ಟಿಂಗ್ ನೂರ ಎರಡು ನೂರ ಇರ್ತಾವೆ ಇವರು. ಸೊ ಫ್ರೆಂಡ್ಸ್, ಈ ಥರದ ಅಪ್ಲಿಕೇಶನ್ಗಳನ್ನ ನೋಡ್ಕೋಬೇಕು ನೀವು. ಮತ್ತು ಟೆಲಿಗ್ರಾಮ್ನಾಗ ಜಾಯಿನ್ ಆಗ್ರಿ ಅಂತ ಹೇಳ್ತಾರೆ, ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಅವರು ಡಬಲ್ ಅರ್ನಿಂಗ್ಸ್ ಮಾಡ್ತಾರೆ, ಟೆಲಿಗ್ರಾಮ್ನಾಗೂ ದುಡ್ಡು ಮಾಡ್ತಾರೆ, ಮತ್ತು ನಿಮ್ಮ ಒಂದು ಲಿಂಕಿಂದ ಡೌನ್ಲೋಡ್ ಮಾಡ್ಸ್ಕೊಂಡ ನಿಮ್ಮಿಂದ್ರೂ ಅರ್ನಿಂಗ್ಸ್ ಮಾಡ್ಕೊಂಡ ನಿಮ್ಮಿಂದ ರೆಫರ್ ಲಿಂಕ್ನ ಪಡ್ಕೊಂಡು ನಿಮ್ಮ ಮುಖಾಂತ್ರನೂ ಅರ್ನಿಂಗ್ಸ್ ಮಾಡ್ಕೋತಾರೆ ಅವ್ರು. ಸೊ ಫ್ರೆಂಡ್ಸ್, ವಿಡಿಯೋನ ಇಷ್ಟ ವಿಡಿಯೋ ಹೇಳ್ಬೇಕು ಅನಿಸ್ತಿ ಹೇಳೀನಿ. ಮತ್ತು colour prediction ಬಗ್ಗೆ ಯಾರಿಗೆಲ್ಲ ಡೌಟ್ ಐತಿಲ್ಲ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನ್ಯಾಗ. ಮತ್ತು ಇಂಥದ್ದು ಒಂದು ಬೆಸ್ಟ್ ವಿಡಿಯೋ ಆಗಿರ್ಬೋದು, ಯಾವುದೋ ಒಂದು ಅಪ್ಲಿಕೇಶನ್ ಆಗಿರ್ಬೋದು, ಅದ್ರ ಬಗ್ಗೆ ನಾನು ಮಾಹಿತಿನ ಟ್ಯುಟೋರಿಯಲ್ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಆದಷ್ಟು ವಿಡಿಯೋಗೆ ಸಪೋರ್ಟ್ ಮಾಡಿರಿ ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳಿಗೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ವಿಡಿಯೋನ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.